ರೆಕಾರ್ಡಿಂಗ್ ವಾರ್ಮಪ್ ಮಾಡಿ ಇಟ್ಟಿದ್ದೀನಿ. ಮ್ಯಾಪ್ ಹಾಕ್ಕೊಂಡು ನೋಡ್ಕೋಬೇಕಾಗಿತ್ತು ಅವ್ರ ಲೊಕೇಶನ್ ಎಲ್ಲಿ ಅಂತ. ಮುಂದೆ ನೋಡ್ಕೊಳ್ಳೋಣ ಹೋಗ್ತೀನಿ. ಸಿಟಿ ರೈಡ್ ಆಗಿರೋದ್ರಿಂದ ನಾನು ಗ್ಲೌಸ್ ಏನೂ ಹಾಕಿಲ್ಲ ಇವತ್ತು. So I think it should be okay for short distance. ಅಬ್ಬಬ್ಬಾ, ಏನು ಟ್ರಾಫಿಕ್ ಇದೆ ಗುರು ಇವತ್ತು. ಹಾಲಿಡೇ ಸ್ಟಾರ್ಟ್ ಆಗ್ತಾ ಇದೆ, ಟ್ರಾಫಿಕ್ ಎಕ್ಸಿಟ್ ಟ್ರಾಫಿಕ್ ಜಾಸ್ತಿ ಆಗ್ತಾ ಇದೆ. ಸಿಟಿ ಟ್ರಾಫಿಕ್ ಕಮ್ಮಿ ಇರುತ್ತೆ. Ducati ಮಾನ್ಸ್ಟರ್ಲಿರೋದು ಬಂದ್ಬಿಟ್ಟು 320 mm dual disc brakes, 4 brakes ಅಂತ ಅಂದ್ಬಿಟ್ಟು ತುಂಬ ಎಫಿಷಿಯಂಟ್ ಮತ್ತು ಒಳ್ಳೆ ಬ್ರೇಕ್ಸ್ ಆ್ಯಕ್ಚುಲಿ. ಸಮ್ಟೈಮ್ಸ್ ಈ ಥರ ಇಶ್ಯೂಸ್ ಕೊಡುತ್ತೆ. ಆವಾಗ ಬ್ಲೀಡ್ ಮಾಡಿಸ್ಕೊಂಬಿಟ್ರೆ, ಹೈಡ್ರಾಲಿಕ್ ಬ್ಲೀಡಿಂಗ್ ಎಲ್ಲ ಮಾಡಿಸ್ಕೊಂಬಿಟ್ರೆ okay. I think master cylinder ಕಿಟ್ಟಲ್ಲಿ ನೋಡೋಣ, ರಿಸರ್ವಯರಲ್ಲಿ ಏನಾದ್ರೂ ಓಕೆನಾ ಆಯಿಲು ಕ್ವಾಲಿಟಿ ಎಲ್ಲ, ಅಥವಾ ಚೇಂಜ್ ಏನಾದರೂ ಮಾಡಬೇಕಂತ. ಇವತ್ತು ಹೊಸ SHAD ಟ್ಯಾಂಕ್ ಬಾಕ್ಸ್ನ ಇನ್ಸ್ಟಾಲ್ ಮಾಡಿದ್ದೀನಿ. Holding pretty well. ತುಂಬ ಅವಶ್ಯಕತೆ ಇತ್ತು ಆ್ಯಕ್ಚುಲಿ ಇದು. ಅಂದರೆ ಇವಾಗ ಸಣ್ಣ ಪುಟ್ಟ ರೈಡ್ ಮಾಡಬೇಕಾದ್ರೆ ಗ್ಲೌಸು, ಮೊಬೈಲು, ಬ್ಯಾಟ್ರಿ, ಪರ್ಸ್ ಈ ಥರ ಎಲ್ಲ ಇಡೋಕ್ಕೆ ಒಂದು ಈ ಥರ ಬೇಕಾಗಿತ್ತು. ಏನು ಸೂಪರ್ ಆಗಿದೆ ಗುರು ನಮ್ಮ ಬೆಂಗಳೂರು. ನೋಡಿ, ಸಿಲ್ಕ್ ಬೋರ್ಡ್ಗೆ ಬಂದೇ ಬಿಟ್ವಿ, ಬಂದಿದ್ದೇ ಗೊತ್ತಾಗಲಿಲ್ಲ. ಟ್ರಾಫಿಕ್ ಏನು ಅಷ್ಟೇನಿಲ್ಲ ಆ್ಯಕ್ಚುಲಿ.
ಒಂದು ಲಾಂಗ್ ರೈಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೇ ಬಿ ಡಿಸೆಂಬರ್ ಇದೇ ಮಂತಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ. 70 to 80% video ನೋಡ್ತಿರೋರು ಯಾರೂ ಕೂಡ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ನನಗೊಂದು ರಿಕ್ವೆಸ್ಟ್ ಆ್ಯಕ್ಚುಲಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾವ ಥರ ಕಂಟೆಂಟ್ ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೀವು, ಅದೇ ಥರ ನಾನು ವೀಡಿಯೋ ಮಾಡಿಕೊಡ್ತೀನಿ. ಆ್ಯಕ್ಚುಲಿ ಇವತ್ತು ಹೋಗ್ತಾ ಇರೋ ಪ್ಲೇಸ್ ಬಂದ್ಬಿಟ್ಟು ಡಾಕ್ಟರ್ ಭುಜಾ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ದು ಪ್ಲೇಸ್ ಇದನ್ನ. ನೋಡೋಣ ಯಾವ ಥರ ಇರುತ್ತೆ ವರ್ಕ್ ಅಂತ ಅಂದ್ಬಿಟ್ಟು. ನಾನು DV ತೋರಿಸೋ moto ಹೌಸ್ಗೆ ಹೋಗೋಣ ಅಂತ ಇದ್ದೆ, ಬಟ್ ನೋಡೋಣ ಇಲ್ಲಿ ಹೆಂಗಿರುತ್ತೆ ವರ್ಕ್ ಅಂತ ಅಂದ್ಬಿಟ್ಟು. ವರ್ಕ್ ಮೇಲೆ ಡಿಸೈಡ್ ಮಾಡೋಣ ಮುಂದಿನ ಸಲ ಬರಬೇಕಾ ಬೇಡವಾ, ಹೆಂಗಿತ್ತು ಕೆಲಸ ಅಂತ ಅಂದ್ಬಿಟ್ಟು. ಏನು ಗುರು ಟ್ರಾಫಿಕ್ ಇಲ್ಲ ಅಂದ್ಕೊಂಡ್ರೆ ಈ ರೇಂಜಲ್ಲಿ ಟ್ರಾಫಿಕ್ ಇದೆ. 103 ಡಿಗ್ರಿ ಸುಟ್ಟಾಯ್ತೈತೆ ಗಾಡಿ, ಆಫ್ ಮಾಡ್ಬಿಡೋಣ.
A few moments later.
ಏನು ಟ್ರಾಫಿಕ್ ಗುರು ಇವತ್ತು, ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಸಂಜಾನ್ಸಲ್ಲಿ ಇವತ್ತಲ್ಲ ಯಾವತ್ತು ಬಂದ್ರೂ ಟ್ರಾಫಿಕ್ ಗುರು ಇಲ್ಲೇ. Saint John, Saint John, Saint John, Saint John's. ಅಯ್ಯೋ ಅಯ್ಯೋ ಅಯ್ಯೋ, ನಿಧಾನ ಕಂಡ್ರು ಮಾರಾಯ, ಎಲ್ಲೂ ಹೋಗಲ್ಲ. ಆರು ನೋಡೋದು ಮಾಡಕ್ತಾರೆ ಗುರು. ಸ್ವಲ್ಪ ಬೇಜಾನ್ ಆಟ ಆಡಿಸ್ತಾವನೆ. ಸುಮ್ಮನೆ ಹಿಂದೆ ಮಗದೇ ಒಳ್ಳೇದು. ಎಸ್, ಅಡ್ರೆಸ್ ಗೊತ್ತಿಲ್ಲ, ಮುಂದೆ ಹೋಗಿ ಅಡ್ರೆಸ್ ನೋಡ್ಕೊಳ್ಳೋಣ ಎಲ್ಲಿ ಅಂತ ಅಂದ್ಬಿಟ್ಟು. ಫೈನಲಿ ಕೋರಮಂಗಲ ರೀಚ್ ಆಗಿದ್ದೀವಿ. ಗಾಡೀಲಿ ಹೀಟ್ ಆಗುತ್ತೆ ಅನ್ನೋದೊಂದು ಬಿಟ್ಟರೆ ಬ್ಯೂಟಿಫುಲ್ ಗಾಡಿ ಗುರು ಇದು, ಸೀರಿಯಸ್ಲಿ. ಸುಮ್ಮನೆ ಇದನ್ನ ಮಾನ್ಸ್ಟರ್ ಅಂತ ಇಟ್ಟಿಲ್ಲ, ಸಖತ್ತಾಗಿ ಸಾರ್ಟ್ ಮಾಡ್ಬೋದು ಟ್ರಾಫಿಕ್ನೆಲ್ಲ. ನೋಡಿ ಇಲ್ಲಿ ಅಣ್ಣನ ಡ್ಯಾನ್ಸ್ ಮಾಡಿಸ್ತಾನೆ.
ನೋಡಿ, ಈ ಥರದೇ ಜನಗಳೆಲ್ಲ ಇರ್ತಾರೆ. ನಮಗೋಸ್ಕರ ಸಿಗ್ನಲ್ ಬಿಟ್ಟಿದ್ದಾರೆ, ಜಂಪ್ ಆಗ್ಬಿಡೋಣ ಬನ್ನಿ. ಮ್ಯಾಪ್ ಹಾಕೋಣ ಬನ್ನಿ ಫ್ರೆಂಡ್ಸ್, ಎಲ್ಲಿದೆ ಅಂತ ನೋಡೋಣ. ಅದು sir racing dairy circle right, Bannerghatta road, ಅದಾದ್ಮೇಲೆ ನೆಕ್ಸ್ಟ್ ಲೆಫ್ಟು. Okay done, ಗೊತ್ತಾಯ್ತು ಎಲ್ಲಿ ಅಂತ. ಅಲ್ಲಿ ಹೋಗ್ಬಿಟ್ಟು ಮ್ಯಾಪ್ ಹಾಕೋಣ ಇನ್ನೊಂದ್ಸಲಿ. Let's go. Think ಇದೇ ಲೆಫ್ಟ್ ಅನಿಸುತ್ತೆ. ಎಸ್, ಇದೇ ಲೆಫ್ಟು, ಇದೇ ಲೆಫ್ಟು, ಇದೇ ರೈಟು ಅನಿಸುತ್ತೆ.
Are you searching for Dr.
ಹಾಂ ಹಾಂ, ಲೆಫ್ಟಾ? Thank you, thank you, thank you bro.
That way. Nice bike, bro.
ಸ್ಟಾಫ್ದು ಆಮೇಲೆ ಇವನ್ ಡೀಲರ್ದು ಎಲ್ಲ ಆಲ್ಮೋಸ್ಟ್ 90% ವೆಹಿಕಲ್ಸ್ ಅಲ್ಲೇ ಇರ್ತವೆ.
ಸೊ ಫೈನಲಿ ಬ್ರೇಕ್ದು ವರ್ಕು ಕಂಪ್ಲೀಟ್ ಆಯಿತು. ಸಣ್ಣ ಪುಟ್ಟ ಕೆಲಸ ಮಾರಾಯ, ಏನು ಮೇಜರ್ ಅಂತ ಏನಿರಲಿಲ್ಲ. ಬ್ಲೀಡ್ ಮಾಡಿಸ್ಬೇಕಾಗಿತ್ತು ಅಷ್ಟೇ. ಏರ್ ಬಬಲ್ಸ್ ಇತ್ತು, ಬ್ಲೀಡ್ ಮಾಡಿಸಿದ್ದಾಯಿತು. ಮತ್ತು ರೇರ್ ಬ್ರೇಕ್ ಒಂದು ಸ್ವಲ್ಪ ನಾಯ್ಸ್ ಬರ್ತಾಯಿತ್ತು, ಅದನ್ನು ಕೂಡ ಸರಿ ಮಾಡಿಸಿದ್ದಾಯಿತು. I think we are clear to go. Finally ಕೆಲಸ ಎಲ್ಲ ಮುಗ್ದಿದೆ. So I am heading back to home. ಎಲ್ಲರಿಗೂ ಗೊತ್ತಿರೋ ಹಾಗೆಯೇ ಹಾಲಿಡೇ ಸ್ಟಾರ್ಟ್ ಆಗಿದೆ, ಕ್ರಿಸ್ಮಸ್ ಬರ್ತಾ ಇದೆ. ಗಾಡಿನ ಕ್ಲೀನಾಗಿ ವಾಶ್ ಮಾಡಿಸಿ ಮನೆಗೆ ತೊಗೊಂಡೋಗಿಟ್ಟು ಊರಿಗೆ ಹೊರಡೋಣ. ಫ್ಯಾಮಿಲಿ ಜೊತೆ ಹೋಗ್ತಾ ಇರೋದ್ರಿಂದ ಕಾರ್ ತೊಗೊಂಡು ಹೋಗ್ತಾ ಇದ್ದೀನಿ. ಒಬ್ಬನೇ ಹೋಗ್ತಾ ಇದ್ದಿದ್ರೆ ಬೈಕ್ ತೊಗೊಂಡು ಹೋಗ್ತಾ ಇದ್ದೆ. ಬ್ರೇಕ್ ಇನ್ನೂ ಒಂದು ಸ್ವಲ್ಪ ಯಾಕೋ ಸ್ಪಾಂಜಿ ಅಂತ ಅನ್ನಿಸ್ತಾ ಇದೆ, ಬಟ್ ಬ್ರೇಕ್ ಪ್ಯಾಡ್ಸ್ ಎಲ್ಲ ಇನ್ನೂ ಲೈಫ್ ಇದೆ ಚೆನ್ನಾಗಿ ಅಂತ ಹೇಳಿದ್ರು. ಬಟ್.